Thank <speaking in Spanish> you. ಹೇಳಕಾರ ಬೇಕು ಸರ್ಕಾರ ಕಾನೂನಂತೆ ಕಾನೂನು ಬಡ ವಿರೋಧಿ ಸಿಬಿಐಗೆ ವಹಿಸಲೇಬೇಕು ಅರುಣ್ ಸ್ಟ್ರಾಂಗ್

ನಮ್ಮ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಇವತ್ತು ಹತ್ಬೆಲ್ಲೆ ಭಾಗದ ತಮಿಳ್ನಾಡು ಗಡಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಈ ಪ್ರತಿಭಟನೆ ಉದ್ದೇಶ ತಮಿಳುನಾಡಿನ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತ ಆಗಿದ್ದಂತಹ ಆರ್ಮ್ ಸ್ಟ್ರಾಂಗ್ ಅವರು ಈ ಹಿಂದೆ ಕೊಲೆ ಆಗಿದೆ ಕೊಲೆ ಆಗಿದೆ ಈ ಕೊಲೆ ಆಗಿರ್ತಕ್ಕಂತಹ ಘಟನೆಯನ್ನ ಖಂಡಿಸಿ ಇವತ್ತು ರಸ್ತೆ ತಡೆ ಮಾಡಿ ನಾವು ಪ್ರತಿಭಟಿಸ್ತಾ ಇದ್ದೇವೆ ಈ ಒಂದು ಕೊಲೆ ನಮ್ಮೆಲ್ಲರಿಗೂ ಕೂಡ ಬಹಳ ಆಘಾತಕಾರಿ ಆಗಿದೆ ಯಾಕೆ ಅಂತಂದ್ರೆ ಇವತ್ತು ತಮಿಳುನಾಡಿನಲ್ಲಿ ನಿರಂತರವಾಗಿ ಇಡೀ ದೇಶದ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯಗಳನ್ನ ಓಲೈಸಿ ನೋಡೋದಾದ್ರೆ ತಮಿಳುನಾಡಿನಲ್ಲಿ ನಿರಂತರವಾಗಿ ಅತಿ ಹೆಚ್ಚು ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾ ಇದೆ ದಲಿತರ ಕೊಲೆಗಳಾಗ್ತಾ ಇದೆ ತಮಿಳುನಾಡು ದ್ರಾವಿಡ ನಾಡು ದ್ರಾವಿಡ ಮಕ್ಕಳು ಏನಲ್ಲಿ ದ್ರಾವಿಡ ಕುಟುಂಬಗಳು ದ್ರಾವಿಡ ಜನರು ಬರ್ತಾ ಇರ್ತಕ್ಕಂಥ ನಾಡು ಅದು ಅದು ಕೇವಲ ದ್ರಾವಿಡ ನಾಡು ಅಂತ ನಾವು ಹೇಳೋದಕ್ಕಷ್ಟೇ ಸೀಮಿತ ಆಗಿದೆ ಆದರೆ ಯಾವುದೇ ರೀತಿ ದ್ರಾವಿಡರಿಗೆ ಅಲ್ಲಿ ರಕ್ಷಣೆ ಇಲ್ಲ ದ್ರಾವಿಡ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಆದ್ರೆ ಅಲ್ಲಿ ದಲಿತರಿಗೆ ನಿರ್ಗತಿಕರಿಗೆ ಬಡವರಿಗೆ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಒಂದು ರಾಷ್ಟ್ರೀಯ ಪಕ್ಷ ಬಹುಜನ ಪಕ್ಷದ ಅಧ್ಯಕ್ಷರನ್ನೇ ಕೊಲೆ ಮಾಡ್ತಾರೆ ಅಂದ್ರೆ ಇನ್ನು ಜನಸಾಮಾನ್ಯರ ಬದುಕು ಅವರ ರಕ್ಷಣೆ ಯಾವ ರೀತಿ ಅಂತೇಳಿ ನಮ್ಮೆಲ್ಲರ ಪ್ರಶ್ನೆ ಆಗಿದೆ ಇವತ್ತು ಆರ್ಮ್ ಸ್ಟ್ರಾಂಗ್ ಅವರ ಕೊಲೆ ನಮ್ಮ ದಲಿತ ಪರ ಸಂಘಟನೆಗಳು ಮತ್ತು ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅತ್ಯಂತ ಉಗ್ರವಾಗಿ ನಾವು ಖಂಡಿಸ್ತಾ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ನಮ್ಮ ಒತ್ತಾಯಗಳು ಇಷ್ಟೇ ಏನು ಆರ್ಮ್ ಸ್ಟ್ರಾಂಗ್ ಅವರು ಇವತ್ತು ಕೊಲೆ ಆಗಿದ್ದಾರೆ ನಮ್ಮನ್ನ ಕಳ್ಕೊಂಡಿದ್ದಾರೆ ಆದ್ರೆ ಒಂದು ಆರ್ಮ್ ಸ್ಟ್ರಾಂಗ್ ಇವತ್ತು ಸತ್ತಿದ್ರೆ ತಮಿಳ್ನಾಡ ತಮಿಳ್ನಾಡು ಅಥವಾ ದೇಶದ ದೇಶಾದ್ಯಂತ ನೂರಾರು ಆರ್ಮ್ ಸ್ಟ್ರಾಂಗ್ ಅವರು ಹುಟ್ಟಿದ್ದಾರೆ ಅವರ ಸಿದ್ಧಾಂತ ಅವರ ಆಲೋಚನೆ ಅವ್ರ ಕನಸು ಯಾವತ್ತು ಸಾಯೋದಿಲ್ಲ ಒಬ್ಬ ಆರ್ಮ್ ಸ್ಟ್ರಾಂಗ್ ಅವ್ರನ್ನ ಕೊಲೆ ಮಾಡಿರ್ಬೋದು ಮನೋವಾದಿಗಳು ಜಾತಿವಾದಿಗಳು ಆದ್ರೆ ಆರ್ನ್ ಸ್ಟ್ರಾಂಗ್ ಅವರ ಆಲೋಚನೆ ಏನಿತ್ತು ಅವರ ಸಿದ್ಧಾಂತ ಏನಿತ್ತು ಅವರ ಗುರಿ ಉದ್ದೇಶಗಳೇನಿತ್ತು ಅದು ಸಾಯೋದಿಲ್ಲ ಸಾಯೋದಕ್ಕೆ ನಾವು ಬಿಡೋದಿಲ್ಲ ಅವರ ಹೋರಾಟವನ್ನ ಅವರ ಕನಸನ್ನ ಅವರ ಸಿದ್ಧಾಂತವನ್ನ ನಾವು ಮುನ್ನಡೆಸೋದಿಕ್ಕೆ ನಾವು ನೂರಾರು ಜನ ಎದ್ದು ಬರ್ತೀವಿ ಅಂತೇಳಿ ತಮಿಳುನಾಡು ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ನನ್ನ ನನಗೆ ಒಂದು ಅನುಮಾನ ಇದೆ ಏನು ಆರು ಜನ ಸೇರಿ ಕೊಲೆ ಮಾಡಿದ್ದಾರೆ ಆರ್ಮ್ ಸ್ಟ್ರಾಂಗ್ ಅವರನ್ನ ಅದರಲ್ಲಿ ಒಬ್ಬರನ್ನ ಎನ್ಕೌಂಟರ್ ಮಾಡಿದ್ದಾರೆ ಆರು ಜನ ಕೊಲೆ ಮಾಡಿದ್ರೆ ಎಂಟು ಜನನ ಬಂಧಿಸಿದ್ದಾರೆ ಒಬ್ಬರನ್ನ ಎನ್ಕೌಂಟರ್ ಮಾಡಿದ್ದಾರೆ ಅಂದ್ರೆ ಇದ್ರೆ ಹಿಂದೆ ಏನು ಇದ್ರ ಹಿನ್ನೆಲೆ ಹುನ್ನಾರ ಏನು ಅಂತೇಳಿ ನಮ್ಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಇದು ನಮ್ಗೆ ಅನಿಸ್ತಾ ಇರೋದೇನಂದ್ರೆ ಈ ಕೊಲೆ ಹಿಂದೆ ಡಿ ಎಂ ಕೆ ಸರ್ಕಾರ ಇದೆ ಇದು ರಾಜಕೀಯ ಪಿತೂರಿಯ ಒಂದು ಕೊಲೆ ರಾಜಕೀಯ ಉನ್ನಾರದ ಒಂದು ಕೊಲೆ ಇದು ಇದ್ರ ಹಿಂದೆ ಸ್ಟಾಲಿನ್ ಅವರೇ ಇದೆ ಅಂತೇಳಿ ನಮ್ಗೆ ಅನುಮಾನ ಇದೆ ಯಾಕೆ ಹೇಳ್ತೀನಿ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಸ್ಟಾಲಿನ ಅವರ ವಿರುದ್ಧವಾಗಿ ಆರ್ಮ್ ಸ್ಟ್ರಾಂಗ್ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು ಆ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಆರ್ಮ್ ಸ್ಟ್ರಾಂಗ್ ಅವರು ಕೊಲೆ ಆಗಿದ್ದಾರೆ ಅಂತೇಳಿ ನಮ್ಗೆ ಅನುಮಾನ ಇದೆ ಇವತ್ತು ಆರ್ಮ್ ಸ್ಟ್ರಾಂಗ್ ಅವರು ಏನು ಕೊಲೆ ಆಗಿದ್ದಾರೆ ಈಗ ಏನು ಅವರು ಕೊಲೆ ಮಾಡಿದಂತವ್ರು ಡಿಲಿವರಿ ಬಾಯ್ಗಳ ವೇಷದಲ್ಲಿ ಏನು ಟಿ ಶರ್ಟ್ ಹಾಕೊಂಡು ನಾವು ಫುಡ್ ಡಿಲಿವರಿ ಮಾಡ್ತೀವಿ ಅಂತ ಹೇಳಿ ಬಂದು ಏಕೈಕಿ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅವ್ರ ಜೊತೆ ಸುತ್ತಮುತ್ತ ಜನ ಇದ್ರು ಕೂಡ ಸಂಚು ರೂಪಿಸಿ ಅವ್ರನ್ನ ಕೊಲೆ ಮಾಡಿದ್ದಾರೆ ಆದ್ರೆ ಈ ಕೊಲೆ ಏನು ಆರ್ಮ್ ಸ್ಟ್ರಾಂಗ್ ಅವರು ಆಗಿದ್ದಾರೆ ಈ ಕೊಲೆ ಕೇಸನ್ನ ಸಿ ಬಿ ಒಪ್ಪಿಸಬೇಕು ಮತ್ತೆ ಏನು ಆರ್ಮಿ ಶ್ರಾಂಗ್ ಅವರ ಕುಟುಂಬಕ್ಕೆ ಡಿ ಎಂ ಕೆ ಸರ್ಕಾರ ಎರಡು ಕೋಟಿ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇದೆ ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ ಯಾರು ಕೊಲೆ ಆಗಿದ್ದಾರೆ ಅವ್ರ ಮೇಲೆ ಗೂಂಡಾಕ್ ಹಾಕಿ ಅವರನ್ನ ಗಡಿಪಾಡು ಮಾಡಬೇಕು ರಾಜ್ಯದಿಂದ ಗಡಿಪಾಡು ಮಾಡಬೇಕು ಮತ್ತೆ ಆರ್ಮಿ ಸ್ಟ್ರಾಂಗ್ ಅವ್ರ ಕುಟುಂಬಕ್ಕೆ ಸರಿಯಾದಂತ ನ್ಯಾಯ ಸಿಗಬೇಕು ಅಂತ ನಮ್ಮ ಒತ್ತಾಯ ಏನು ತಮಿಳುನಾಡಿನಲ್ಲಿ ಈ ತಿಂಗಳ ಐದನೇ ತಾರೀಕು ಒಂದು ಕೊಲೆ ಆಗತ್ತೆ ಕೊಲೆ ಆಗಿದ್ದು ಎಲ್ಲಪ್ಪ ಅಂದ್ರೆ ಎಲ್ಲೋ ಒಂದು ಬಾಡ್ ಅಲ್ಲಲ್ಲ ರಾಜಧಾನಿ ಚೆನ್ನೈಯಲ್ಲಿ ನಡೆದಂತ ಒಂದು ಕೊಲೆ ಕೊಲೆ ಆಗಿರುವಂತ ವ್ಯಕ್ತಿ ಯಾರು ಅಂದ್ರೆ ಇಡೀ ನ್ಯಾಷನಲ್ ಪಕ್ಷದ ಒಬ್ಬ ಅಧ್ಯಕ್ಷ ಇಡೀ ತಮಿಳುನಾಡಿನ ಬಿ ಎಸ್ ಪಿ ರಾಜ್ಯಾಧ್ಯಕ್ಷನಾಗಿದ್ದಂತ ಒಬ್ಬ ವ್ಯಕ್ತಿ ಆತ ಏನಾಗಿದ್ದ ಅಂದ್ರೆ ಒಬ್ಬ ಅಡ್ವೊಕೇಟ್ ಅಡ್ವೊಕೇಟ್ ಆಗಿದ್ದಂತ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ಕಾನೂನನ್ನ ತಿಳ್ಕೊಂಡಿರುವಂತ ವ್ಯಕ್ತಿ ಅನೇಕ ಜನ ವಕೀಲರುಗಳನ್ನ ಇವತ್ತು ಹೈಕೋರ್ಟ್ ಅಲ್ಲಿ ಬಡವರಿಗೆ ನ್ಯಾಯ ದೊರಕಿಸುವ ನಿಟ್ಟಲ್ಲಿ ಆತ ತಯಾರು ಮಾಡಿ ಬಿಟ್ಟಿದ್ದಾನೆ ಅಂತಂದ್ರೆ ಅಂತ ಒಬ್ಬ ವ್ಯಕ್ತಿ ಕೊಲೆ ಆಗಿದೆ ಕೊಲೆ ಒಂದು ಪ್ಲಾನ್ ಆಗಿ ಕೊಲೆ ಇದೆ ಅನೇಕ ದಿನಗಳಿಂದ ಈತನ ಕೊಲೆಗೆ ಪ್ಲಾನ್ ಹಾಕಿ ಕೊಲೆ ಮಾಡಿದ್ದಾರೆ ಅಂತಂದ್ರೆ ಸರ್ಕಾರ ಮತ್ತೆ ಅಲ್ಲಿ ಗೂಢಾಚಾರ ಇಲಾಖೆ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಮಾಹಿತಿ ಕೊಡುವಂತ ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ದಲಿತ ವಿರೋಧಿ ಆಗಿದೆಯಾ ಅಥವಾ ರಾಜಧಾನಿಯಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲ ಅಂದ್ರೆ ಗಡಿ ಭಾಗದಲ್ಲಿ ಈಗ ಹಳ್ಳಿಗಳ ಕಡೆ ಕೇರಳ ಬಾಡ್ರು ತಮಿಳುನಾಡು ಬಾಡ್ರು ಆಂಧ್ರ ಬಾಡ್ ಅಲ್ಲಿ ಬದುಕುವಂತ ದಲಿತರ ಕತೆ ಏನ್ ಸ್ವಾಮಿ ಅಂತ ನಾವಿವತ್ತು ಮುಖ್ಯಮಂತ್ರಿಗಳನ್ನ ಕೇಳಬೇಕಾಗಿದೆ ನಾವು ಎ ಡಿ ಕೆ ಸರ್ಕಾರ ಅಪ್ಪಟ ದಲಿತ ವಿರೋಧಿ ಅಂತ ನಾವೆಲ್ಲ ಕೂಡ ಭಾವಿಸಿದ್ದು ಕೂಡ ಅಪ್ಪಟ ದಲಿತ ವಿರೋಧಿ ಸರ್ಕಾರ ಎ ಡಿ ಎಂ ಕೆ ಅಂತ ತಿಳ್ಕೊಂಡು ಇಡೀ ದಲಿತ ಸಮುದಾಯ ಇವತ್ತು ಡಿ ಎಂ ಕೆ ಸರ್ಕಾರನ ಅಧಿಕಾರಕ್ಕೆ ತಂದಿದ್ದು ಕೂಡ ಡಿಎಂಕೆ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸ್ವಾಮಿ ದಲಿತರನ್ನ ಟಾರ್ಗೆಟ್ ಅದರಲ್ಲಿ ದಲಿತ ಮುಖಂಡರುಗಳೇ ಟಾರ್ಗೆಟ್ ಆದ್ರೆ ಯಾವಾಗ ಎಲ್ಲಿ ಬದುಕಬೇಕು ನಾವು ನ್ಯಾಯಕ್ಕಾಗಿ ಯಾರನ್ನು ಕೇಳಬೇಕಾಗಿದೆ ಈ ದೇಶದ ನರೇಂದ್ರ ಮೋದಿ ಅವರು ಇಡೀ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೊರಟಿದಾವೆ ಅಂತ ಸಂದರ್ಭದಲ್ಲಿ ಏನು ಡಿ ಎಂ ಕೆ ಸರ್ಕಾರ ಹಿಂದುಳಿದ ಜಾತಿಗೆ ಸೇರಿದಂತೆ ನಿಮ್ ತಂದೆ ಒಳ್ಳೆ ಆಡಳಿತ ಕೊಟ್ಟಿದ್ರು ನೀವು ಅವರ ಮಗ ಆದಂತ ಸ್ಟಾಲಿನ್ ಅವರು ನೀವು ಕೂಡ ಕಷ್ಟ ಸುಖದಿಂದ ಬಂದಂತವರು ಒಳ್ಳೆ ಆಡಳಿತ ಕೊಡ್ತೀರಿ ಅಂತ ನಾವೆಲ್ಲ ಕೂಡ ಭಾವಿಸಿದ್ವು ವಿಶೇಷವಾಗಿ ದಲಿತ ಜನಾಂಗಕ್ಕೆ ನೀವು ಒಳ್ಳೆ ಒಂದು ನ್ಯಾಯ ಕೊಡ್ತೀರಿ ಅಂತ ನಾವೆಲ್ಲ ಭಾವಿಸಿ ಅಧಿಕಾರಕ್ಕೆ ತಂದವು ತಂದಂತ ಸಂದರ್ಭದಲ್ಲಿ ಇಂಥ ಒಬ್ಬ ದಲಿತ ಬಿ ಎಸ್ ಪಿ ಮುಖಂಡನಿಗೆ ಒಬ್ಬ ನ್ಯಾಷನಲ್ ಪಕ್ಷದ ಒಬ್ಬ ಸ್ಟೇಟ್ ಪ್ರೆಸಿಡೆಂಟ್ಗೆ ಇವತ್ತು ಕೊಲೆ ಆಗಿರುವಂತ ಇತ್ತೀಚೆಗೆ ಶೂಟ್ ಮಾಡ್ತೀನಿ ಅಂತಂದ್ರೆ ಇವತ್ತು ನಮ್ಗೆ ಅನುಮಾನ ಪ್ರಾರಂಭ ಆಗ್ತಾ ಇದೆ ಸರ್ಕಾರನೇ ಈ ಕೊಲೆಯಲ್ಲಿ ಭಾಗಿ ಭಾಗಿಯಾಗಿರ್ತಕ್ಕಂಥ ಒಂದು ಗುಮಾನಿ ಇವತ್ತು ನಮ್ಗೆ ಪ್ರಾರಂಭ ಆಗಿದೆ ದಯಮಾಡಿ ಈ ಕೂಡ್ಲೇ ದಲಿತರಿಗೆ ರಾಜ್ಯದಲ್ಲಿ ತಮಿಳ್ನಾಡಿನಲ್ಲಿ ನ್ಯಾಯ ಸಿಗಬೇಕು ತಮಿಳ್ನಾಡಲ್ಲಿ ದಲಿತರಿಗೆ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಇಡೀ ದೇಶದಾದ್ಯಂತ ಇಡೀ ದೇಶದಾದ್ಯಂತ ಎಲ್ಲ ದಲಿತರು ಕೂಡ ನ್ಯಾಯಕ್ಕಾಗಿ ಒತ್ತಾಯ ಮಾಡಿ ಎಂತ ಹೋರಾಟಕ್ಕೂ ನಾವು ರೆಡಿಯಾಗಿದ್ದೇವೆ ತಮಿಳ್ನಾಡಿನ ಚೆನ್ನೈ ಮುತ್ತಿಗೆ ಹಾಕ್ಬೇಕಾ ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಹಾಕ್ಬೇಕಾ ಅಥವಾ ತಮಿಳುನಾಡಿಂದ ಬರೋ ಬಸ್ಗಳು ನಾವು ಅಡ್ಡ ಹಾಕ್ಬೇಕಾ ಅನ್ನೋ ತೀರ್ಮಾನಗಳು ತಗೋಬೇಕಾಗತ್ತೆ ಸರ್ಕಾರಕ್ಕೆ ಏನು ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ನೀವೇನು ದೊಡ್ಡ ಇವರು ಅಂತ ತಿಳ್ಕೊಂಡಿರ್ಬೋದು ನನ್ನಲ್ಲಿ ಪೊಲೀಸ್ ಇದೆ ನಾನು ಏನ್ ಬೇಕಾದ್ರೆ ಮಾಡಬಹುದು ಅಂತ ಮೋದಿ ಅವ್ರ ಕತೆ ಏನಾಯ್ತು ಒಂದು ಸಲ ಯೋಚನೆ ಮಾಡಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸಂವಿಧಾನ ಬದಲಾಯಿಸ್ತೀನಿ ಅಂತ ಹೊರಟಾಗ ಇವತ್ತು ಹುಡುಕಾಡ ಪರಿಸ್ಥಿತಿ ಬಂದಿದೆ ಮುಂದೆ ನಿಮಗೂ ಕೂಡ ಈ ಗತಿ ಬರಬಾರ್ದು ಯಾಕೆ ಅಂದ್ರೆ ಮತ್ತೆ ಎಡಿಎಂಕೆ ಕೆ ಅಧಿಕಾರಕ್ಕೆ ಬಂದ ಪುಟ್ಟ ದಲಿತ ವಿರೋಧಿ ನೀತಿ ಸಂವಿಧಾನ ಅದು ಕೂಡ ಬದಲಾವಣೆ ಮಾಡುತ್ತೆ ಆದ್ದರಿಂದ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ನಿಮ್ಮ ತಂದೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಆ ಅದನ್ನ ನೀವು ಪಾಲಿಸ್ಕೊಂಡು ಹೋಗ್ಬೇಕು ಇಲ್ಲವಾದ್ರೆ ನಿಮ್ಮ ಸರ್ಕಾರ ಆದಷ್ಟು ಬೇಗ ನಾವು ಕೆಳಗಿಳಿಸುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೆ ಒಡನಾಡಿ ಎಲ್ಲ ಹೋರಾಟಗಾರರು ಕೂಡ ಏನ್ ಇವತ್ತು ಕರ್ನಾಟಕದ ಗಡಿಯಲ್ಲಿ ಬಂದು ಭಾಗವಹಿಸಿದ್ದಾರೆ ಭಾಗವಹಿಸಿದಂತ ಎಲ್ಲ ಹೋರಾಟಗಾರರಿಗೆ ಎಲ್ಲ ಎಕ್ಕನೆ ಎನ್ಬೇಗಾದ ಕನ್ನಡ ತಮಿಳು ಅಂತ ಕಿತ್ತಡಂತ ಜನ ಕನಿಷ್ಠ ಆರಾಮ್ ಸ್ಟ್ರಾಂಗ್ ವಿಷಯದಲ್ಲಿ ನಾವೆಲ್ಲರೂ ಕೂಡ ಇವತ್ತು ತಮಿಳುನಾಡಿಗೆ ನಾವು ವಿರುದ್ಧ ನಿಂತಿದ್ದೇವೆ ಆರಂಭ ಸ್ಟ್ರಾಂಗ್ ಫಲ ನಿಂತಿದ್ದೇವೆ ಸ್ಟ್ರಾಂಗ್ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು ಸಿಗ್ಲಿಲ್ಲ ಅಂದ್ರೆ ನಾವು ಎಂತ ಹೋರಾಟಕ್ಕೂ ಕೂಡ ಸಿದ್ಧವಾಗಿರ್ತೇವೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಕರ್ನಾಟಕ ಘಟ ಘಟಕದ ವತಿಯಿಂದ ಇವತ್ತು ತಮಿಳುನಾಡು ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಎಫ್ ರಂಗ್ರವರನ್ನ ಆ ಡಿ ಎಂ ಕೆ ಸರ್ಕಾರ ಕೊಂದು ಹಾಕಿದೆ ಇವತ್ತು ಅದನ್ನ ಕೊಂದು ಹಾಕಿರ್ತಕ್ಕಂಥ ಹತ್ಯೆ ಖಂಡಿಸಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ ಕೇಂದ್ರ ಸರ್ಕಾರಕ್ಕೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ ನೀವು ಈ ದಲಿತರನ್ನ ಶೋಷಿತರನ್ನ ಹಿಂದುಳಿದ ವರ್ಗದನ್ನ ಇತರ ಶೋಷಿತ ವರ್ಗಗಳನ್ನ ನೀವು ಸಾವಿರಾರು ವರ್ಷಗಳಿಂದ ಕೊಲ್ತಾ ಬಂದಿದ್ದೀರಿ ಇನ್ ಮುಂದೆ ನಡೆಯಲ್ಲ ಈ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂತ ಸಂವಿಧಾನ ಇವತ್ತು ಜಾರಿಯಲ್ಲಿದೆ ನಿಮ್ಮ ಆಟ ಯಾವತ್ತೂ ಕೂಡ ಸದಾಕಾಲ ನಡೆಯಲ್ಲ ಅದಕ್ಕೋಸ್ಕರ ನಾವು ನೀವು ಆರ್ಮ್ ಸ್ಟ್ರಾಂಗ್ ಏನು ಹತ್ಯೆ ನಾವು ನಾವೇನು ಹೋರಾಟ ಮಾಡ್ತಾ ಇದೀವಿ ಸಾಮಾಜಿಕ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವ್ರಿಗೆ ರಕ್ಷಣೆ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಮನೆ ಮುಚ್ಚಿ ಹಾಕ್ತೀವಿ ಮಾಡ್ತೀವಿ ಅಂತ ಹೇಳಿ ಕೊಡ್ತಾ ಇದ್ದೀನಿ ಬಿ ದ ದ ಡಿ ಎಂ ಕೆ ಆಸ್ ವಿ ಮೇಕಿಂಗ್ ಪ್ರೊಟೆಸ್ಟ್ ಇನ್ ಡೇ ಇಟ್ ಈಸ್ ವೆರಿ ಟಫ್ ಟೈಮ್ಸ್ ಫಾರ್ ಆಲ್ ಆಲ್ ಪೀಪಲ್ ಹೂ ಹ್ಯಾವ್ ಬಿನ್ ಓವರ್ ಕಂಟ್ರಿ ಅಂಡ್ ವಿ ಆರ್ ಸ್ಟ್ರಾಂಗ್ಲಿ ಆರ್ಗನೈಸಿಂಗ್ ಫೋರ್ಸಸ್ ಅಂಡ್ ವಿ ಬಾಬಾ ಸಾಹೇಬ್ ಅಂಬೇಡ್ಕರ್ಸ್ ಕೋರ್ಟ್ ಸಚ್ ಕೈಂಡ್ಸ್ ಆಫ್ ಆಕ್ಟಿವಿಟಿ ವಿಲ್ ಎನ್ Will always politi Man, okay. politicize us, but it will never make us fear, educate, organize, agitate. Jai